ಜ್ಞಾನದ ಜಗಲಿಯ ಸಕಲ ವೀಕ್ಷಕರಿಗೂ ಕೂಡ ನಮಸ್ಕಾರ. ನಮ್ಮ ಜೀವನ ಹುಟ್ಟಿನಿಂದ ಸಾವಿನ ತನಕ ಬಹಳ ಸುಂದರವಾಗಿ ಸಾಗಬೇಕು ಅನ್ನೋ ಆಸೆ ಎಲ್ರಿಗೂ ಇರ್ತದೆ. ಆದರೂ ನಮ್ಮ ಆಸೆ ಹಾಗೆ ಬದುಕು ನಡೆಯುವುದಿಲ್ಲ. ಈ ಬದುಕನ್ನ ಕೆಡಿಸುವ ಅಂಶಗಳಲ್ಲಿ ಒಂದು ಕ್ರೋಧ ಅಥವಾ ಸಿಟ್ಟು ಅಂತೇವೆ. ಈ ಸಿಟ್ಟು ಬಹಳ ಕೆಟ್ಟದು ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೆ ಆ ಸಿಟ್ಟನ್ನು ಪೂರ್ತಿ ಬಿಟ್ಟು ಇರ್ಲಿಕ್ಕೆ ಯಾರಿಗೂ ಆಗ್ತಾ ಇಲ್ಲ. ಇಂತಹ ಹೊತ್ತಿನಲ್ಲಿ ಸಿಟ್ಟಿಗೆ ವಿರುದ್ಧವಾಗಿರ್ತಕ್ಕಂತಹ ಕ್ಷಮಾಗುಣ ನಮ್ಮಲ್ಲಿ ಬರಬೇಕು ಎನ್ನುವ ಎಚ್ಚರವನ್ನು ಇಟ್ಕೊಂಡು ನಿತ್ಯ ನಾವು ಬದುಕುವುದು ಬಹಳ ಮುಖ್ಯವಾದದ್ದು ಅಂತ ಅನ್ನಿಸ್ತದೆ. ಈ ಕ್ಷಮೆಗೆ ಅಂದ್ರೆ ಕ್ರೋಧರಹಿತವಾಗಿರ್ತಕ್ಕಂಥ ಒಂದು ಮನಸ್ಥಿತಿಗೆ ಎಲ್ಲ ಧರ್ಮಗಳು, ಎಲ್ಲ ಜನಸಮುದಾಯಗಳು, ಎಲ್ಲ ಸಮಾಜದ ಬಾಂಧವರು ವಿಶೇಷವಾದಂತಹ ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ನಾವು ನೋಡಿದ್ರೆ ಯೇಸು ಕ್ರಿಸ್ತ ಕ್ಷಮೆಗೆ ಕೊಟ್ಟಷ್ಟು ಪ್ರಾಶಸ್ತ್ಯ ಮತ್ತೆ ಯಾವುದಕ್ಕೂ ಕೊಡ್ಲಿಲ್ಲ. ಶಿಲುಬೆಯಲ್ಲಿ ಯೇಸು ಕ್ರಿಸ್ತನನ್ನ ಏರಿಸುವಾಗ ಆ ಎಲ್ಲರೂ ತೊಂದರೆ ಕೊಡುವ ಅಥವಾ ಶತ್ರುತ್ವವನ್ನು ಪ್ರತಿಪಾದಿಸುವ ಹೊತ್ತಿನಲ್ಲಿ ಕೂಡ ಆತ ಹೇಳ್ತಾನೆ, ಓ ದೇವರೇ, ಇವರೇನು ಮಾಡುತ್ತಿರುವರೆಂದು ಇವರಿಗೆ ತಿಳಿಯದು, ಇವರನ್ನು ಕ್ಷಮಿಸು ತಂದೆ ಅಂತ. ತನಗೆ ಕಷ್ಟ ಆಗ್ತಾ ಇದ್ರು ಇನ್ನೊಬ್ಬರಿಗೆ ಕ್ಷಮೆಯನ್ನ ಕೊಡುವುದಿದೆಯಲ್ಲ, ಅದು ಬಹಳ ದೊಡ್ಡ ಗುಣ. ಪೈಗಂಬರರ ಜೀವನದಲ್ಲಿಯೂ ಕೂಡ ಅನೇಕ ಘಟನೆಗಳು ನಡೆದಾಗ ಅವರು ಕ್ಷಮಾಗುಣವನ್ನು ಪ್ರದರ್ಶಿಸಿದ್ದನ್ನ ನಾವು ಕುರಾನ್ನಲ್ಲಿ ನೋಡ್ತೇವೆ. ಹಿಂದೂ ಧರ್ಮಕ್ಕೆ ಬಂದ್ರೆ ಇಲ್ಲಿ ಕ್ಷಮಾಗುಣ ಬಹಳ ಮುಖ್ಯವಾದಂತ ಗುಣ. ನಾವು ಭೂಮಿಗೆ ಕ್ಷಮಯ ದರಿತ್ರಿ ಅಂತೇವೆ. ಅಂದ್ರೆ ಈ ಭೂಮಿ ನಾವು ಏನೆಲ್ಲ ಅನಾಚಾರಗಳನ್ನ ಮಾಡ್ತೇವೆ, ತುಳಿಯುತ್ತೇವೆ, ಹೊಲಸುಗಳನ್ನ ಮಾಡ್ತೇವೆ, ಆದ್ರೂ ಕೂಡ ಎಲ್ಲವನ್ನ ಸಹಿಸಿಕೊಂಡು ನಮ್ಗೆ ಅನ್ನ ಕೊಡ್ತದೆ, ಗಾಳಿ ಕೊಡ್ತದೆ, ನೀರ್ ಕೊಡ್ತದೆ ಈ ಭೂಮಿ. ಈ ಭೂಮಿ ಎಷ್ಟು ಶ್ರೇಷ್ಠವಾದದ್ದು, ಅದರ ಕ್ಷಮಾಗುಣ ಎಷ್ಟು ಶ್ರೇಷ್ಠವಾದದ್ದು ಎನ್ನುವುದನ್ನ ಯೋಚನೆ ಮಾಡಿ. ಕೃಷ್ಣ ತನ್ನ ಕಾಲಿಗೆ ಬಾಣವನ್ನ ಬಿಟ್ಟ ಬೇಟೆಗಾರನನ್ನ ಕ್ಷಮಿಸ್ತಾನೆ ಕೊನೆಯ ಸಂದರ್ಭಕ್ಕೆ. ಯಾಕೆ ಅಂದ್ರೆ ಅವನು ಅರಿಯದೆ ಮಾಡಿರ್ತಕ್ಕಂಥ ತಪ್ಪು ಎನ್ನುವ ಕಾರಣಕ್ಕಾಗಿ. ಹೀಗೆ ಎಲ್ಲ ಧರ್ಮಗಳನ್ನ ನೋಡಿದ್ರೆ, ವಿಶೇಷವಾಗಿ ಜೈನ ಧರ್ಮದಲ್ಲಿಯೂ ಕೂಡ ಕ್ಷಮೆಗೆ ಪ್ರಥಮ ಸ್ಥಾನವನ್ನು ಕೊಡಲಾಗಿದೆ. ಕ್ರೋಧ ಎಲ್ಲಿರ್ತದೋ ಅಲ್ಲಿ ವಿನಾಶ ಇರ್ತದೆ ಅಂತ. ಯಾಕೆ ಅಂದ್ರೆ ಯಾವಾಗ ಕ್ರೋಧಕ್ಕೆ ಒಳಗಾಗ್ತೇವೋ, ಸಿಟ್ಟಿಗೆ ಒಳಗಾಗ್ತೇವೋ, ಆವಾಗ ನಾವು ವಿವೇಕವನ್ನ ಕಳ್ಕೊಳ್ತೇವೆ. ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆ ಮಾಡುವ ಶಕ್ತಿ ನಮ್ಗೆ ಆ ಹೊತ್ತಿನಲ್ಲಿ ಇರೋದಿಲ್ಲ. ಆಮೇಲೆ ಅಯ್ಯೋ ಬೇಡ ಇತ್ತು ಅಂತ ಯೋಚನೆ ಮಾಡ್ತೇವೆ. ಆದ್ರಿಂದ ಯಾವಾಗಲೂ ಪ್ರಾರಂಭದಲ್ಲಿ ನಾವು ವ್ಯಾವಹಾರಿಕವಾಗಿ ಸಿಟ್ಟು ಬಂದ್ರೂ ಕೂಡ ಅದನ್ನು ತಡ್ಕೊಳ್ಳೋದನ್ನು ಕಲಿಯಬೇಕು. ನಿಧಾನಕ್ಕೆ ಅದು ಅಭ್ಯಾಸ ಆದ್ಮೇಲೆ ಕ್ಷಮೆ ನಮ್ಮ ಸ್ವಭಾವ ಆಗ್ತದೆ, ನಮ್ಮ ಗುಣ ಆಗ್ತದೆ. ಆವಾಗ ಕ್ರೋಧ ಇಲ್ಲದೇ ಇರ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನೋದನ್ನ ಗಮನಿಸಬೇಕು. ಸುಮ್ಮನೆ ಯಾವತ್ತೂ ಹೇಳ್ತಾ ಇದ್ದೆ, ಒಬ್ಬ ಅಪ್ಪ ಬಹಳ ಹೊಸ ಕಾರು ತಂದಂತೆ. ಆ ಕಾರು ತಂದು ಅದನ್ನ ಒರೆಸ್ತಾ ಇದ್ದ.
ಅಷ್ಟೊತ್ತಿಗೆ ಅವನ ಮಗ ಆ ಕಾರಿನ ಹಿಂಬದಿಯಲ್ಲಿ ಹೋಗಿ ಸ್ಕ್ರೂ ಡ್ರೈವರ್ ಅಲ್ಲಿ ಏನೋ ಬರೀತಾನೆ. ಹೊಸ ಕಾರ್ನಲ್ಲಿ ಬರ್ದ್ನಲ್ಲ ಅಂತ ಅಪ್ಪನಿಗೆ ಸಿಟ್ಟು ಬಂದು ಓಡಿ ಬಂದ ಆ ಸ್ಕ್ರೂ ಡ್ರೈವರ್ ತೆಗೆದು ಮಗನಿಗೆ ಹೊಡಿತಾನೆ. ಮಗ ಬೀಳ್ತಾನೆ, ಅವನನ್ನ ಎತ್ಕೊಂಡು ಆಸ್ಪತ್ರೆಗೆ ಓಡ್ತಾರೆ. ಆದ್ರೆ ಪ್ರಜ್ಞಾಹೀನವಾಗಿರ್ತಕ್ಕಂಥ ಮಗು ಆಮೇಲೆ ಎಚ್ಚರ ಆಗ್ಲಿಲ್ಲ, ಸತ್ತೇ ಹೋಯ್ತು. ಅದಲ್ಲ ಪ್ರಶ್ನೆ. ಮರಳಿ ಬಂದ ಮೇಲೆ ಅವನು ನೋಡ್ತಾನೆ ಮಗ ಏನ್ ಬರೀತಾ ಇದ್ದ ಅಂತ. ಮಗ ಕಾರಿನ ಹಿಂದೆ ಬರ್ದಿದ್ದ, ಅಪ್ಪ I love you ಅಂತ. ಎಷ್ಟೊಂದು ನೋವಾಗಿರ್ಬೇಕು ಅಂದ್ರೆ, ಸಿಟ್ಟಿಗೆ ಒಳಗಾದಾಗ ಅವಿವೇಕಿಯಾದಂತ ಅಪ್ಪ ತನ್ನ ಮಗನನ್ನೇ ಕಳ್ಕೊಂಡ, ಮಗನ ಪ್ರೀತಿಯನ್ನು ಕಳ್ಕೊಂಡ. ನಾವು ಎಷ್ಟೋ ಸಲ ಸಿಟ್ಟಿಗೆ ಒಳಗಾದಂತಹ ಸಂದರ್ಭದಲ್ಲಿ ಆ ಸರಿ ತಪ್ಪುಗಳ ವಿವೇಕ ಇಲ್ಲದೆ ಅನೇಕ ತಪ್ಪುಗಳನ್ನ ಮಾಡಿಯೇ ಬಿಡ್ತೇವೆ. ಆಮೇಲೆ ಪಶ್ಚಾತ್ತಾಪ ಪಟ್ಟು ಪ್ರಯೋಜನ ಇಲ್ಲ ಅನ್ನೋದನ್ನ ನೆನಪು ಮಾಡಿಕೊಳ್ಬೇಕು. ಯಾರೋ ಕಾಶಿಗೆ ಹೋದ ಯಾತ್ರೆಗಳಲ್ಲಿ ಹೋದವರೆಲ್ಲ ಏನೇನೋ ಬಿಟ್ಟು ಬರ್ತಾರೆ. ತಾನು ಸಿಟ್ಟು ಬಿಟ್ಟು ಬಂದೆ ಅಂತ ಮನೆಯಲ್ಲಿರ್ತಕ್ಕಂತಹ 8 ಮಂದಿ ಮಕ್ಕಳಿರುವ ಸಂಸಾರದಲ್ಲಿ ಹೇಳಿದ್ನಂತೆ. ಆವಾಗ ಒಮ್ಮೊಬ್ರೆ ಮಕ್ಕಳಿಗೆ ಅನುಮಾನ, ನಮ್ಮಪ್ಪ ಸಿಟ್ಟನ್ನು ಬಿಟ್ಟು ಬರ್ತಾನ ಅಷ್ಟು ಸುಲಭದಲ್ಲಿ ಅಂತ. ಆದ್ರಿಂದ ಕುತೂಹಲದಲ್ಲಿ ಒಬ್ರಾದ್ಮೇಲೆ ಒಬ್ರು ಕೇಳಿದ್ರಂತೆ, ಅಪ್ಪ ನಿಜವಾಗಿ ಸಿಟ್ಟು ಬಿಟ್ಟು ಬಂದ್ಯಾ? ಅಪ್ಪ ಇನ್ನು ಯಾರ ಮೇಲೂ ಸಿಟ್ಟು ಮಾಡ್ಕೊಳ್ಳಲ್ಲ, ಅಪ್ಪ ಅಮ್ಮನ ಮೇಲೆ ಸಿಟ್ಟು ಮಾಡ್ಕೊಳ್ಳಲ್ಲ, ಅಪ್ಪ ನಮ್ಮ ಮೇಲೆ, ಹೀಗೆಲ್ಲ ಕೇಳ್ತಾ ಇದ್ರು. 7ನೇ ಮಗು ಕೇಳುವಾಗ ಹೇಳಿದ್ನಂತೆ, ಇಲ್ಲ ಅಂತ ಎಷ್ಟು ಸಲ ಹೇಳ್ಬೇಕು ಅಂತ. ನಮ್ ಸ್ಥಿತಿನೂ ಹಾಗೇನೆ. ನಾವು ಶಾಂತವಾಗಿದ್ದಾಗ, ಸಹಜವಾಗಿದ್ದಾಗ ಸಿಟ್ಟು ಕೆಟ್ಟದ್ದು ಅಂತ ಯೋಚನೆ ಮಾಡ್ತೇವೆ. ಆದ್ರೆ ಸಿಟ್ಟು ಬರುವ ಹೊತ್ತಿಗೆ ಅದ್ಯಾವುದು ನೆನಪಾಗುದಿಲ್ಲ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದಾರೆ, ಸಿಟ್ಟು ಬಂದಾಗ 10 ಎಣಿಸಿ ಅಂತ. ಯಾಕೆ ಅಂದ್ರೆ ಆ 10 ಎಣಿಸುವಷ್ಟು ಸಂದರ್ಭದಲ್ಲಿ ನಮ್ಮ ಮನಸ್ಸು ಶಾಂತತೆಗೆ ಬಂದು, ಸಹಜ ಸ್ಥಿತಿಗೆ ಬಂದು ನಾವು ಕ್ಷಮಾಗುಣವನ್ನ ಧಾರಣೆ ಮಾಡ್ಕೊಳ್ಳಿಕ್ ಸಾಧ್ಯ ಆಗ್ತದೆ ಅಂತ. ಹಾಗಾಗಿ ನಾವು ಪೂಜೆ ಪುನಸ್ಕಾರ ಮಾಡಿದಾಗ್ಲೂ ಕೂಡ ಕೊನೆಗೆ ಪೂಜೆಯನ್ನು ಮುಕ್ತಾಯಗೊಳಿಸ್ತಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಭಗವಂತ ನಾನು ಮಾಡಿದ್ದ ಪೂಜೆಯಲ್ಲಿ ಭಕ್ತಿಯಲ್ಲಿ ಏನಾದ್ರೂ ಲೋಪದೋಷಗಳಿದ್ರೆ ನಮ್ಮನ್ನು ಕ್ಷಮಿಸು ಅಂತ. ಕ್ಷಮೆ ಬಹಳ ದೊಡ್ಡ ಗುಣ. ಆ ಕ್ಷಮಾಗುಣ ಬರಬೇಕು ಅಂದ್ರೆ ಕ್ರೋಧವನ್ನು ಬಿಡಬೇಕು. ಕ್ರೋಧ ಯಾಕೆ ಬರ್ತದೆ ಅಂತ ಯೋಚನೆ ಮಾಡಿದಾಗ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು ಬೇರೆಯವರಲ್ಲಿರುವುದು ನಮ್ಗೆ ಬೇಕು ಅಥವಾ ನಾನು ಎಲ್ಲವನ್ನ ಪಡೀಬೇಕು ಎನ್ನುವಂತ ಆಕಾಂಕ್ಷೆ ಅಥವಾ ಮೋಹ ಅಥವಾ ಲೋಭ. ಆದ್ರೆ ಎಲ್ಲವನ್ನು ಪಡೆಯುವುದಕ್ಕೆ ಸಾಧ್ಯವೇ ಇಲ್ಲ ನಮ್ಗೆ. ನಮ್ಗೆ ನಮ್ಮ ಪೂರ್ವಜನ್ಮದ ಪುಣ್ಯದಿಂದಲೋ ಅಥವಾ ನಮ್ಮ ಪರಿಶ್ರಮದಿಂದಲೋ ಎಷ್ಟು ಸಿಗ್ಬೇಕೋ ಅಷ್ಟು ಸಿಗ್ತದೆ. ಅದನ್ನ ಬಿಟ್ರೆ ನಾವು ಎಲ್ಲವೂ ನಮ್ಗೆ ಬೇಕು ಅಂತ ಯೋಚನೆ ಮಾಡಿದ್ರೆ ಅಥವಾ ಜಗತ್ತಿನ ಎಲ್ಲ ಒಳಿತು ಕೂಡ ನನ್ನದೇ ಆಗ್ಬೇಕು ಅಂತ ಭಾವನೆ ಮಾಡಿದ್ರೆ ಅದನ್ನ ಪಡಿಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಮ್ಗೇನು ಸಿಗ್ಬೇಕೋ ಅದು ಸಿಗುತ್ತೆ. ಸಿಕ್ಕಿದ್ರಲ್ಲಿ ತೃಪ್ತಿ ಪಟ್ಕೊಂಡು ಬದುಕ್ತಕ್ಕಂತಹದ್ದೇ ನಿಜವಾದ ಜೀವನ. ಹಾಗಾಗಿ ಸರಳವಾದ ಜೀವನ ಮಾಡ್ತಾ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಪ್ರಯತ್ನದಿಂದ ಪುರುಷಾರ್ಥದಿಂದ ಪಡೀತಾ ನಾವು ಒಂದು ಒಳ್ಳೆಯ ಜೀವನವನ್ನ ನಡೆಸ್ತಾ ಇದ್ರೆ ನಮ್ಗೆ ಯಾವತ್ತೂ ಕೂಡ ಕ್ರೋಧ ಅನ್ನೋದಷ್ಟು ಬಾಧಿಸ್ಲಿಕ್ಕಿಲ್ಲ ಅಂತ ಅನ್ಕೊಳ್ತೇನೆ. ಆದ್ರೂ ಕೂಡ ಸಿಟ್ಟು ಬಂದಾಗ ಬಹಳ ತಾಳ್ಮೆಯಿಂದ, ಬಹಳ ಸಹಜತೆಯಿಂದ ನಾವು ಅದನ್ನ ಎದುರಿಸ್ತಾ ಹೋದ್ರೆ ನಮ್ಮ ಜೀವನ ಅತ್ಯಂತ ಸುಖಮಯವಾಗ್ತದೆ. ಅದಕ್ಕೆ ಸರ್ವಜ್ಞ ಒಂದು ಮಾತು ಹೇಳಿದ್ದಾನೆ, ಕೋಪವೆಂಬುದು ಪಾಪದ ನೆಲೆಗಟ್ಟು, ಕೂಪದೊಳು ನೇಣು ಹರಿದಂತೆ ನರಕಕ್ಕೆ ಪಾಪಿತಾನಿಳುವ ಕೋಪಿತ ನಿಳುವ ಅಂತ ಮಾತನ್ನ ಸರ್ವಜ್ಞ ಹೇಳ್ತಾನೆ. ಆದ್ರಿಂದ ಕೋಪದಿಂದ ಹೀನಗತಿಯ ಹೊರತು ನಾವು ಉತ್ಕರ್ಷವನ್ನ ಸಾಧಿಸುವುದಕ್ಕೆ ಸಾಧ್ಯವೇ ಇಲ್ಲ ಬಂಧುಗಳೇ. ಹಾಗಾಗಿ ಆದಷ್ಟು ಸಿಟ್ಟನ್ನ ಕಡಿಮೆ ಮಾಡ್ತಾ, ಜಗಳಗಳನ್ನ ಘರ್ಷಣೆಗಳನ್ನ ನಿವಾರಿಸಿಕೊಳ್ಳುತ್ತಾ ಎಲ್ಲರೊಟ್ಟಿಗೆ ನಾವು ಬದುಕಿ ಬೇರೆಯವ್ರನ್ನು ಬದುಕಲಿಕ್ಕೆ ಬಿಡೋಣ, ಸುಖವಾಗಿರೋಣ. ನಮಸ್ಕಾರ.